ಲವ್ ಇಲ್ಲಿ ಆಲ್ಟನ್ ಇದ್ದಾಗೆ, ಇನ್ಫ್ಯಾಕ್ಚುಯೇಷನ್ ಅದನ್ನ ಒತ್ಸೋ ಕಿಡಿ. ನೀವು ಕಿಡಿ ಬರ್ಸಿ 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 ಕೊನೆಗೂ ಲಾಲ್ಟೈನ್ ಕೆಳಗಡೆ ಕೂರಿಸ್ಬಿಟ್ರಲ್ಲ.
ಮತ್ತೆ ಈ ಕಿಡಿನ ನೋಡಿ ಓಡೋಗ್ತಿದ್ರಿ, ಏಕೆ ಭಯ ಆಗ್ತಿತ್ತಾ?
ಹುಡುಗರ ಕಷ್ಟ ನಿಮ್ಗೆ ಏನ್ ಅರ್ಥ ಆಗುತ್ತೆ ಬಿಡಿ.
ಕ್ಯಾಪ್ಟನ್.
ರೇ, ನೀವು ಹತ್ರ ಬಂದಾಗ ಕೆಲವೊಂದ್ಸಲ ಮನ್ಸಲ್ಲಿರೋ ಮಾತೇ ಮರ್ತೋಗೋದು. ನಿಮ್ಮನ್ನ ನೋಡ್ತಾ ನೋಡ್ತಾ ಏನೋ ಹೇಳಕ್ಕೆ ಅಂತ ಬರ್ತಿದ್ದೆ, ಏನ್ ಹೇಳ್ಬೇಕು ಅಂತಾನೆ ಮರ್ತೋಗೋದು. ಇದು ಭಯ ಅಲ್ಲ, ಪ್ರೀತಿ, ಲವ್. ನಿಜ ಹೇಳ, ನಾನು ಯಾರನ್ನೂ ಪ್ರೀತಿ ಮಾಡಬಾರ್ದು ಅಂತಾನೆ ಅನ್ಕೊಂಡಿದ್ದೆ. ಆದ್ರೆ ನಿಮ್ಮನ್ನ ನೋಡಾದ್ಮೇಲೆ ನಿಮ್ ಬಿಟ್ಟು ಪ್ರೀತಿನೇ ಇಲ್ಲ ಅಂತ ಅನ್ನಿಸ್ತಿದೆ. ನನ್ನ ಲೈಫಲ್ಲಿ ಇದೆ ದೊಡ್ಡ ಕಂಡೀಷನ್ ಅಂದ್ರೆ ನಾನು ಮದುವೆ ಆಗ್ಬಾರ್ದು. ಇದನ್ನ ನಿಮ್ಮ ಹತ್ರ ಹೇಳ್ಬೇಕು ಅಂತ ತುಂಬಾ ಸಲ ಅನ್ನಿಸ್ತು, ಆದ್ರೆ ಹೇಳೋಷ್ಟ್ರಲ್ಲಿ ನಮ್ಮ ಅಪ್ಪನೇ ಬದಲಾಗ್ಬಿಟ್ರು. ಆದ್ರೆ ಈಗ ಮದುವೆ ಆಗಕ್ಕೆ ಪರ್ಮಿಷನ್ನು ಕೊಟ್ಬಿಟ್ರು. ಈಗ ನಾನು ನೀವು ಆರಾಮಾಗಿ ಮದುವೆ ಆಗ್ಬೋದು. ನಾವಿಬ್ರು ಜೊತೆ ಆಗಿರ್ಬೋದು.
ರೇ ಮಿಸ್ಟರ್, ಎಲ್ರಿ ಸಿಕ್ತು ಮಾಲು? ಯಾರ್ರೀ ಕೊಟ್ರು ನಿಮ್ಗೆ?
ಸಿಕ್ತಾ?
ಸರ್, ನಾವ್ ಅವಾಗ್ಲಿಂದ ಹೇಳ್ತಾನೆ ಇದೀವಿ, ನಂಬಿ ನಮ್ಮನ್ನ. ಇಲ್ಲೇನೋ ಎಡ್ವರ್ಟ್ ಆಗಿದೆ, ಇವ್ರ ತರದವ್ರಲ್ಲ.
ನೋಡಮ್ಮ, ಆ ತರ ಈ ತರ ತುಂಬಾ ನೋಡಿದೀವಿ. ಪಕ್ಕದಲ್ಲಿ ಹುಡುಗಿ ಇದ್ರೆ ನಿಸಾ ಬಂದಂಗ ಆಡೋರು, ಇನ್ ಸೇದಕ್ಕೆ ಕುಡಿಯಕ್ಕೆ ಸಿಕ್ಕಿದ್ರೆ ಏನೇನಾಗುತ್ತೆ ಅನ್ನೋದು ಎಷ್ಟು ಕೇಸ್ ಬರುತ್ತೆ ತೋರಿಸ್ಲಾ ನಿಮ್ಗೆ? ನೋಡಿ ನೋಡಿ, ಕುಡ್ದಿರೋದೇ ಇನ್ನು ಇಳ್ದಿಲ್ಲ, ಯಾವ ತರ ನಗ್ತಾ ಇದಾರೆ ಅಂತ.
ಸರ್, ನೀವ್ ಪ್ರಶ್ನೆ ಮಾಡಿ, ಅದ್ ನಿಮ್ ಕೆಲ್ಸ. ಆದ್ರೆ ಏನಾಯ್ತು ಅಂತ ಅವ್ರನ್ನ ಹೇಳಕ್ ಬಿಡಿ, ನೀವೇ ಅದನ್ನ ಹೇಳ್ಬೇಡಿ.
ಸರಿಮ್ಮ, ಅದೇನಾಯ್ತು ಡೀಟೇಲ್ಸ್ ಕೇಳಿಮ್ಮ. ರೀ ಮಿಸ್ಟರ್, ಅದೇನಾಯ್ತು ಹೇಳ್ರಿ.
ಸರ್, ಅದು ಕಾಡಕ್ ಬಂದ್ವಿ.
ಹಾಂ, ಕೆರೆ ಕೆರೆ ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ಅಣ್ಣ, ನೀರ್ ಕುಡಿತೀಯಾ?
Hello sir.
ಆ ಡಾಕ್ಟರ್ ಕೇಸ್ ಬಂದಿದೆ ಏನ್ರಿ?
ಹಾಂ ಸರ್.
ಏನು ಫೈಲ್ ಮಾಡಕ್ ಹೋಗ್ಬೇಡಿ, ಬಿಟ್ಟು ಕಳಿಸಿ ಅವ್ರನ್ನ.
ಸರ್, ಅದು
ಹೇಳ್ದಷ್ಟು ಮಾಡಿ.
ಸರಿ ಸರ್. ದೊಡ್ಡ ಮನೆ ಮಕ್ಳುಗಳು ತಪ್ಪು ಮಾಡಿ ಸಿಗಾಕೊಂಡಾಗ ಎಲ್ರದ್ದು ಇದೇ ಕತೆ. ನಶೆಯಲ್ಲಿದ್ದೀರಾ, ನೆಕ್ಸ್ಟ್ ಟೈಮ್ ಸಿಗಾಕೊಳ್ಳಿ.